ಸರ್ ನಮಸ್ತೆ.
ನಮಸ್ತೆ.
ನೀವು ಗಾಯಕರಾಗಿ ಅನಿರುದ್ಧ ಶಾಸ್ತ್ರಿ ಆಗಿ ಎಲ್ರಿಗೂ ಪರಿಚಯ.
ಹ್ಮ್.
ನಿಮ್ಮ ಹಿನ್ನೆಲೆ ನೋಡ್ತಾ ಹೋದ್ರೆ ನೀವು ಬಾಲನಟನಾಗಿ ತುಂಬಾ ಫೇಮಸ್ ಆಗಿದ್ರಿ, ಈಗ ಗಾಯಕರಾಗಿ ಫೇಮಸ್ ಆಗ್ತಾ ಇದ್ದೀರಾ.
ಹಾಂ ಹಾಂ
ವಿಶೇಷ ಏನಪ್ಪಾ ಅಂತಂದ್ರೆ ನಾಳೆ ಅಪ್ಪು ಸರ್ದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಜಾಕಿ.
ಹೌದು.
ಇನ್ನೊಂದು ವಿಶೇಷ ಅಂದ್ರೆ ನೀವು ಬಾಲನಟರಾಗಿ ನಟಿಸಿ ಅದು ರೀ ರಿಲೀಸ್ ಆಗ್ತಾ ಇರುವಂತ ಮೊದಲನೇ ಸಿನಿಮಾ ಅಂತ ಹೇಳ್ಬೋದು ನೀವು ನಟರಾಗಿ ನಟಿಸಿರೋದು.
ಹೌದು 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 ಹೌದು.
ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಫಸ್ಟ್ ಆಫ್ ಆಲ್ ಅತ್ಯಂತ ಖುಷಿ ಆಗ್ತದೆ. ಯಾಕಂದ್ರೆ ಒಂದು ನಾನು ಚೈಲ್ಡ್ಹುಡ್ ಅಲ್ಲಿ ಆಕ್ಟ್ ಮಾಡಿರೋದನ್ನ ಮತ್ತೆ ದೊಡ್ಡ ಪರದೆ ಮೇಲೆ ಅದೊಂಥರ ಫ್ಯಾನ್ಸ್ ಜೊತೆ ನೋಡಕ್ಕೆ, ಹಾಗೆ ಅಪ್ಪು ಸರ್ನ ಮತ್ತೊಮ್ಮೆ ನಾವು ಬಿಗ್ ಸ್ಕ್ರೀನಲ್ಲಿ ನೋಡೋಕ್ಕೆ ಅದಕ್ಕಿಂತ ಖುಷಿಕರವಾದ ಸಂಗತಿ ಇನ್ನೇನು ಬೇಕು ನಮಗೆ. ಸೊ ಹಾಗಾಗಿ ಬಹಳ ಖುಷಿ ಆಗ್ತಾ ಇದೆ ಜಾಕಿ ಸಿನಿಮಾ ರೀ ರಿಲೀಸ್ ಆಗ್ತಾ ಇರೋದು. ಅದು ಸ್ವಲ್ಪ 4K ಅಲ್ಲಿ ಅಂಡ್ ಯುನೋ ಎನ್ಹ್ಯಾನ್ಸ್ಡ್ ಕ್ವಾಲಿಟಿಯಲ್ಲಿ ಅದು ರಿಲೀಸ್ ಆಗ್ತಾ ಇರೋದು ಇನ್ನೂ ಯುನೋ ಕಾತರದಿಂದ ಕಾಯೋಂಗೆ ಅದು ನಮ್ಮನ್ನ ಯುನೋ ವೆಯ್ಟ್ ಮಾಡಿಸ್ತಾರೆ. ಸೊ ನಾಳೆ ರಿಲೀಸ್ ಆಗತ್ತೆ. ನಾಳೆ ನಾನು ಪ್ರಸನ್ನ ಥಿಯೇಟ್ರಲ್ಲಿ 7:30ಗೆ first day first show mostly ಅದೇ ಅನ್ಸುತ್ತೆ, ಅಥವಾ ಫ್ಯಾನ್ ಶೋ 4 o'clock ಇಟ್ಟಿರ್ಬೋದೇನೋ ಮೋಸ್ಟ್ಲಿ. ಸೊ ನಾನು 7:30ಗೆ ಬೆಳಗ್ಗೆ ಹೋಗ್ತಾ ಇದ್ದೀನಿ. ಎಲ್ಲರ ಜೊತೆ ಅಪ್ಪು ಸರ್ನ ಮತ್ತೊಮ್ಮೆ ಒಂದು ವಿಜೃಂಭಣೆಯಿಂದ ಸಂಭ್ರಮಿಸಕ್ಕೆ ಒಂದು ಅವಕಾಶ ನಮ್ಮೆಲ್ಲ ಅಪ್ಪು ಸರ್ ಫ್ಯಾನ್ಸ್ಗೆ. ಸೊ ಹಾಗಾಗಿ ಬಹಳ ಖುಷಿ ಆಗ್ತಾ ಇದೆ. ಅಂಡ್ ಅಫ್ಕೋರ್ಸ್ ನಾನು ಆಕ್ಟ್ ಮಾಡಿರೋದ್ರಿಂದ ಡಬಲ್ ಖುಷಿ. ಯಾಕೆ ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಆಕ್ಟ್ ಮಾಡಿದ್ದು, ಅದನ್ನ ತಿರ್ಗಾ ಮತ್ತೆ 14 ವರ್ಷ ಆದ್ಮೇಲೆ ಮತ್ತೊಮ್ಮೆ ಅದನ್ನ ಬಿಗ್ ಸ್ಕ್ರೀನ್ಸ್ ಅಲ್ಲಿ ನೋಡೋದು ಒಂಥರ ಒಂಥರ ಅದೊಂದು very cute feeling, very nostalgic feeling. ನನ್ನನ್ನೇ ನನ್ನ ಚಿಕ್ಕ ಯಂಗರ್ ವರ್ಷನ್ನ ಸ್ಕ್ರೀನ್ ಮೇಲೆ ನೋಡೋದು ಅಂದ್ರೆ ತುಂಬಾ ಖುಷಿಕರವಾದ ಸಂಗತಿ ಅದನ್ನು. ಸೊ ಹಾಗಾಗಿ ಬಹಳ ಖುಷಿ ಆಗ್ತಾರೆ.
ಓಕೆ ಸರ್, ಇದು ನಿಮ್ಗೆ ರೀ ರಿಲೀಸ್ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಇತ್ತಾ ಅಥವಾ ಕೇಳಿದಾಗ ಏನು ಅನಿಸ್ತು ನಿಮಗೆ ರಿಲೀಸ್ ಆಗ್ತಾ ಇದೆ ಮತ್ತೆ ಸಿನಿಮಾ ಅಂತ ಅಂದಾಗ?
ನನಗೆ ಅಷ್ಟು ಇನ್ಫಾರ್ಮೇಶನ್ ಇರಲಿಲ್ಲ ರೀ ರಿಲೀಸ್ ಬಗ್ಗೆ. ಬಟ್ ಯಾವಾಗ ಪೋಸ್ಟರ್ಸ್ ಎಲ್ಲ ಶೇರ್ ಮಾಡಕ್ ಶುರು ಮಾಡಿದ್ರು KRG ಅವರಿಂದ ಅಫಿಷಿಯಲ್ ಆಗಿ ಯಾವತ್ತು ರೀ ರಿಲೀಸ್ ಆಗ್ತಾರೆ ಅಂತ ಒಂದಷ್ಟು ಪೋಸ್ಟರ್ಸ್ ಬಂತು, ತುಂಬಾ ಖುಷಿ ಪಟ್ಟೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲರೂ ಅಪ್ಪು ಸರ್ ಫ್ಯಾನ್ಸು. ಸೊ ಅವರೆಲ್ಲರ ಜೊತೆ ನಾನು ಸಿನಿಮಾಗೆ ಹೋಗ್ತಾ ಇದೀನಿ ನಾಳೆ. ಅಂದ್ರೆ ಆ ನ್ಯೂಸ್ ಕೇಳಿದ ತಕ್ಷಣನೇ ನಮಗೆ ಅದು ಏನೋ ಒಂಥರ ಗೂಸ್ ಬಂಪ್ಸ್ ಮೂಮೆಂಟ್ ಬಂತು. Because One of the finest cinemas. Appu sir ಇಡೀ ಜರ್ನಿಯಲ್ಲೇ ಅವರ ಒಂದು very raw look, very massy look ಕೊಟ್ಟಿರುವಂತಹ ಸಿನಿಮಾ ಅಂದ್ರೆ ಜಾಕಿನೇ. ಸೊ ಹಾಗಾಗಿ Jackie maybe was the initial films ಅವ್ರದ್ದು ಎಲ್ಲಿ ಅವ್ರಿಗೆ ಈ ತರ ರಾ ಲುಕ್ ಕೊಟ್ಟು ವೆರಿ ನ್ಯಾಚುರಲ್ ಆಗಿ ಒಂಥರ very middle class, lower middle class kind of ಒಂದು ಏನಂತಾರೆ, ಆ ಕ್ಯಾರೆಕ್ಟರ್ನ ಅಪ್ಪು ಸರ್ ಹತ್ರ ಅದನ್ನ ಆಕ್ಟ್ ಮಾಡಿಸಿದ್ದು. ಸೊ ಅದೊಂಥರ ಎಲ್ಲರಿಗೂ ಕನೆಕ್ಟ್ ಆಗೋಯ್ತು, because the story line was different and dialogues were different, and Appu sir acting as always incredible, and of course music, songs ಮಾತ್ರ ಅಲ್ಟಿಮೇಟ್ ಸಾಂಗ್ಸ್. ಇವತ್ತಿಗೂ ನಾವದನ್ನ ಕೇಳ್ತಾ ಇದ್ರೆ, ಇವತ್ತಿಗೂ ನಾವದನ್ನ ನೋಡ್ತಾ ಇದ್ರೆ ಆ ಹಾಡುಗಳನ್ನ, ಅಪ್ಪು ಸರ್ ಡ್ಯಾನ್ಸ್ ಆಗಿರ್ಬೋದು, ಆಮೇಲೆ ಹರಿಕೃಷ್ಣ ಸರ್ ಮ್ಯೂಸಿಕ್ ಆಗಿರ್ಬೋದು, it is just ultimate, just ultimate.
Okay sir, ಮತ್ತು ಅಪ್ಪು ಸರ್ ಜೊತೆ ಇನ್ನೂ ಬೇರೆ ಬೇರೆ ಸಿನಿಮಾಗಳು ಅಭಿನಯಿಸಿದ್ರ, ಅವ್ರ ಜೊತೆ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ ಸರ್?
ಆಕ್ಚುಲಿ ಅಪ್ಪು ಸರ್ ಜೊತೆ ಸಾಕಷ್ಟು ಬಾರಿ ಕೆಲಸ ಮಾಡೋದಕ್ಕೆ ನನಗೆ ಆಪರ್ಚುನಿಟಿ ಸಿಕ್ತು. ಅದು ನನ್ನ ಸೌಭಾಗ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜಾಕಿಗಿಂತ ಮುಂಚೆ ನಾನು ಅವರ ಇನ್ನೊಂದು ಸಿನಿಮಾ ವಂಶಿಯಲ್ಲಿ ನಾನು ಆಕ್ಟ್ ಮಾಡಿದ್ದೆ. ಬಟ್ ಅದರಲ್ಲಿ ಅಪ್ಪು ಸರ್ ಜೊತೆಗೆ ಆಕ್ಟ್ ಮಾಡಕ್ಕೆ ನನಗೆ ಅವಕಾಶ ಸಿಕ್ಕಿರ್ಲಿಲ್ಲ. ಅದ್ರಲ್ಲಿ ಕೋಮಲ್ ಸರ್ ಜೊತೆಗೆ ಒಂದು ಕಾಮಿಡಿ ಕ್ಯಾರೆಕ್ಟರ್ ಬರುತ್ತೆ. ಸೊ ಅದ್ರಲ್ಲಿ ಆಕ್ಟ್ ಮಾಡಿದ್ದೆ. ಅದಾದ್ಮೇಲೆ <clears throat> ಜಾಕಿಯಲ್ಲಿ ಆಕ್ಟ್ ಮಾಡಿದ್ದು. ಜಾಕಿ ನಂತರ ನಾನು ಅವ್ರನ್ನ ಭೇಟಿ ಮಾಡಿದ್ದು, ನಾನು ಅಗೇನ್ ಇಂಜಿನಿಯರಿಂಗ್ ಎಲ್ಲ ಆಗಿ ಅದು ನಡೀತಾ ನಡೀತಾ ನಾನು ಅಪ್ಪು ಸರ್ನ ಭೇಟಿ ಮಾಡಿದ್ದು. ಅವಾಗ ಅವ್ರದ್ದು ಒಂದು ಹಾಡನ್ನ ರೆಕಾರ್ಡ್ ಮಾಡೋ ಅವಕಾಶ ಸಿಕ್ತು ನನಗೆ. ಅದರಲ್ಲಿ ಏನು ಕಾಣದಂತೆ ಮಾಯವಾದನು ಅನ್ನೋ ಒಂದು ಸಿನಿಮಾದಲ್ಲಿ ಅವ್ರದ್ದು ಕಳೆದೋದ ಕಾಳಿದಾಸ ಅಂತ ಒಂದು ಹಾಡಿದೆ, ಅವ್ರು ಹಾಡಿರೋ ಹಾಡು. ಅದನ್ನ ರೆಕಾರ್ಡ್ ಮಾಡೋ ಅವಕಾಶ ಸಿಕ್ತು. ಅದಾದ ಮೇಲೆ ಅಪ್ಪು ಸರ್ ಅವರ ಪ್ರೊಡಕ್ಷನ್ ಅಲ್ಲಿ ನೇತ್ರಾವತಿ ಅಂತ ಒಂದು ಸೀರಿಯಲ್ ಉದಯ ಚಾನೆಲ್ ಅಲ್ಲಿ ಬಂತು. ಸೊ ಆ ಸೀರಿಯಲ್ಗೆ ಟೈಟಲ್ ಟ್ರ್ಯಾಕ್ ಮ್ಯೂಸಿಕ್ ಮಾಡಿದೆ. ಸೊ ಆ ಒಂದು ಆಪರ್ಚುನಿಟಿನೂ ಸಿಕ್ತು. ಸೊ ಹಾಗಾಗಿ ಅಪ್ಪು ಸರ್ ಜೊತೆ ಸಾಕಷ್ಟು ನೇರವಾಗಿ ಹಾಗೆ ಏನೋ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಂತಾರಲ್ಲ ಹಾಗೆ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಯುನೋ ಕೆಲಸ ಮಾಡೋ ಆಪರ್ಚುನಿಟಿಗಳು ಸಿಕ್ತು. So I am truly lucky, truly blessed.
Okay sir, ಮತ್ತೆ ಜಾಕಿ ಸಿನಿಮಾದಕ್ಕೆ ಬರೋದಾದ್ರೆ ಆ ಸೀನ್ ತುಂಬಾ ಫೇಮಸ್ ಆಗಿದೆ. ಅದು ಇಡ್ಲಿ ಚಟ್ನಿದು ಟ್ರೋಲ್ ಆಗಿದೆ, ಎಲ್ಲರೂ ಹಚ್ಕೊಂಡಿದ್ದಾರೆ.
ಕರೆಕ್ಟ್. ಹೌದು, ಬೇಸಿಕ್ಲಿ ಸೂರಿ ಸರ್ಗೆ ನನ್ನ ಪರಿಚಯ ಇತ್ತು. ಯಾಕಂದ್ರೆ ಅವರು ಮುಂಚೆ ನಾನು ಸರಿಗಮಪ ರಿಯಾಲಿಟಿ ಶೋ ಅಲ್ಲಿ ಇದ್ದಾಗ ಅವರು ಗೆಸ್ಟ್ ಆಗಿ ಬಂದಾಗ ಅವರು ಅವಾಗ ಹೇಳಿದ್ರು, ಅಂದ್ರೆ ನೀನು ರಾಕ್ಷಸ ಸಿನಿಮಾಲ್ ಆಕ್ಟ್ ಮಾಡಿದ್ಯಲ್ಲ, ಅವಾರ್ಡ್ ಬಂದಿತ್ತಲ್ಲ ಅಂತ ಎಲ್ಲ ಕೇಳಿದ್ರು. ಸೊ ಅವ್ರಿಗೆ <clears throat> ನನ್ನ ಅಲ್ಪ ಸ್ವಲ್ಪ ಪರಿಚಯ ಇತ್ತು. ಬಟ್ ಪುನೀತ್ ಸರ್ಗೆ ಅವ್ರಿಗೆ ಅಷ್ಟು ಗೊತ್ತಿರ್ಲಿಲ್ಲ ನಾನು. ಬಟ್ ಅವ್ರು ನನ್ನ ನೋಡಿದ್ರು. ಅದು ಹೆಂಗೆ ಅಂದ್ರೆ, ಕುಣಿಯೋಣ ಬಾರ ಅಂತ ಒಂದು ರಿಯಾಲಿಟಿ ಶೋ ಆಂಕರಿಂಗ್ ಮಾಡ್ತಾ ಇದ್ದೆ ಅವಾಗ. ಸೊ ಅವತ್ತಿನ ದಿವಸ ಆಕ್ಚುಲಿ ನಾನು ಶೂಟ್ ಮಾಡಿದ ದಿವಸ ಜಾಕಿಗೆ ನನ್ನ ಎಕ್ಸಾಮ್ಸ್ ನಡೀತಾ ಇತ್ತು. ಸೊ 8th standard exams ಅನ್ಸುತ್ತೆ. ಸೊ ಅದು ನಡೀತಾ ಇತ್ತು. ನಾನು ಎಕ್ಸಾಮ್ ಮುಗಿಸ್ಕೊಂಡು ಅಲ್ಲಿ ಸೆಟ್ಟಿಗೆ ಹೋಗಿದ್ದು. ರೆಡಿ ಆದ ತಕ್ಷಣ ಅಪ್ಪು ಸರ್ದು ಬೇರೆ ಶಾಟ್ಸ್ ನಡೀತಾ ಇತ್ತು ಬೇರೆ ಲೊಕೇಶನ್ ಅಲ್ಲಿ. ಅವ್ರು ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ರು. ಸೊ ಇಲ್ಲಿಗೆ ಬಂದ ತಕ್ಷಣ ಅವ್ರು ನನ್ನ ನೋಡಿದ ತಕ್ಷಣ, "ಹೇ, ನೀನ್ ಕುಣಿಯೋಣ ಬಾರ ಅಲ್ಲಿ ಆಂಕರಿಂಗ್ ಮಾಡೋ ಅಂತಾನೆ, ನಮ್ಮ ಮನೇಲೆಲ್ಲ ನಿನ್ ಶೋ ನೋಡ್ತಾರೆ, ನಾನು ನೋಡ್ತೀನಿ" ಅಂತ ಎಲ್ಲ ಮುದ್ದು ಮಾಡಿ, ಅವಾಗ ಫುಲ್ಲು ಚಬ್ಬಿ ಚಬ್ಬಿ ಆಗಿದ್ನಲ್ಲ, ಸೊ ಫುಲ್ಲು ಮುದ್ದು ಮಾಡಿ, ಕಂಗ್ರ್ಯಾಚುಲೇಟ್ ಮಾಡಿ, ಅಪ್ರಿಷಿಯೇಟ್ ಮಾಡಿ, ಎಷ್ಟು ನಗುಮುಖದಿಂದ ಅದೊಂದು ಕಂಫರ್ಟ್ ಝೋನ್ ಅಲ್ಲಿ ಅವರು ಮಾತಾಡ್ಸಿದ್ರು ಅಂದ್ರೆ, ಏನೋ ಆಲ್ಮೋಸ್ಟ್ ಒಂದು 10 ಇಯರ್ಸ್ 15 ಇಯರ್ಸ್ ಇಂದ ಪರಿಚಯ ಇರೋಂಗೆ ಮಾತಾಡ್ಸಿದ್ರು ಅವರು. ಅಷ್ಟು ಪ್ರೀತಿಯಿಂದ, ಅಷ್ಟು ಒಂದು ಅಕ್ರೆಯಿಂದ ಅವರು ನನ್ನ ಮಾತಾಡ್ಸಿದ್ರು. ಅದೇ ನನಗೆ ಶಾಕಿಂಗ್ ಮೂಮೆಂಟು. ಯಾಕೆ ಅಂದ್ರೆ ಒಂದು ದೊಡ್ಡ ಸ್ಟಾರ್, ಒಂದು ದೊಡ್ಡ ಮನ್ತನದವರು ದೊಡ್ಡ ಸ್ಟಾರ್ ಆಗಿ ಅಷ್ಟು ಡೌನ್ ಟು ಅರ್ತ್ ಇರ್ತಾರ ಅನ್ನೋದೇ ಒಂದು, it was a very shocking thing ನನಗೆ. ಸೊ ಅಷ್ಟು ಕಂಫರ್ಟ್ ಝೋನ್ ಅವ್ರು ಪ್ರೊವೈಡ್ ಮಾಡಿದ್ರಿಂದ ನಾನು ನರ್ವಸ್ ಆಗದೆ ಅವ್ರ ಜೊತೆ, ಅಂತ ದೊಡ್ಡ ಸ್ಟಾರ್ ಜೊತೆ ಆಕ್ಟ್ ಮಾಡೋ ಒಂದು what is ಒಂದು ಸಿಚುಯೇಷನ್ ಬಂತು. ಇಲ್ಲ ಅಂದಿದ್ರೆ ಆಬ್ವಿಯಸ್ಲಿ ಇವಾಗ ಅಷ್ಟು ದೊಡ್ಡ ಸ್ಟಾರ್ ಆಕ್ಟ್ ಅವ್ರ ಜೊತೆ ಆಕ್ಟ್ ಮಾಡ್ತಾ ಇದೀವಿ ಅಂದ್ರೆ ನಮಗೂ ಎಲ್ಲೋ ಒಂದ್ ಕಡೆ ನರ್ವಸ್ನೆಸ್ ಇರುತ್ತೆ. ನಮ್ 100% ನಾವು ಬಿಂದಾಸಾಗಿ ಆಕ್ಟ್ ಮಾಡೋಕ್ಕಾಗಲ್ಲ. ಸೊ ಅವ್ರು ಅದನ್ನೆಲ್ಲ ಮರ್ಸ್ಬೇಕು ಅಂದ್ಬಿಟ್ಟು ಅಷ್ಟು ಕಂಫರ್ಟ್ ಝೋನ್ ನನಗೆ ಕೊಟ್ಟರು. ಆ್ಯಂಡ್ ಅವರು ಅಷ್ಟೇ, ರಂಗಾಯಣ ರಘು ಸರು ಅಷ್ಟೇ, ಅವರು "ಬಾ ಪಿ, ಫೋಟೋ ತಗೊಳ್ಳೋಣ" ಅಂತ ಎಲ್ಲ ಅಷ್ಟು ಬ್ಯೂಟಿಫುಲ್ ಆಗಿ ಒಳ್ಳೆ ಫ್ಯಾಮಿಲಿ ಮೆಂಬರ್ ತರ ಟ್ರೀಟ್ ಮಾಡಿ, ಅವರ ಸ್ವಂತ ಮಕ್ಕಳ ತರ ನನ್ನ ಟ್ರೀಟ್ ಮಾಡಿ, ಅಷ್ಟು ಮುದ್ದು ಮಾಡಿ ನನಗೆ ಅವತ್ತು ಆಕ್ಟಿಂಗ್ ಮಾಡಿಸಿದ್ರು. ಹಾಗೆ ಅಲ್ಲಿ ಸೆಟ್ಟಲ್ಲೂ ಒಂದು ಸಾಂಗ್ ಹಾಡಿದೆ ಅನ್ಸುತ್ತೆ. ಸೊ ಆ ಥರ ಅದೊಳ್ಳೆ ವೆರಿ ಫಾಂಡ್ ಮೆಮೊರೀಸ್ ನನಗೆ. ಆ್ಯಂಡ್ ಸೂರಿ ಸರ್ ಅಷ್ಟೇ, ವೆರಿ ಕಾಮ್ಲಿ, ಯುನೋ ನೀಟಾಗಿ ಸುಮ್ಮನೆ ಯುನೋ ಎಲ್ಲೂ ಗದರ್ದೆ.
ನಿಮ್ಗೆ ಸೀನ್ ಬಗ್ಗೆ ಏನೋ ಎಕ್ಸ್ಪ್ಲೇನ್ ಮಾಡಿದ್ರಾ, ಈ ತರ ಇರುತ್ತೆ ಸೀನ್ ಅಥವಾ?
ಕೇಳಿದಾಗ ನಿಮ್ಗೆ ನಗು ಬಂತ? ಯಾವ ಥರ ಅನಿಸ್ತು ನಿಮಗೆ?
ಇಲ್ಲ, ನಂಗೆ ತುಂಬಾ ನಗು ಬಂದಿದ್ದ ಇನ್ಸಿಡೆಂಟ್ ಎಲ್ಲಿ ಅಂದ್ರೆ, ಅವರು ಹೇಳಿದ್ರು that ನೀನು ಜ್ಯೋತಿಷ್ಯ ಓದ್ತಾ ಇರ್ತೀಯ, ಬಟ್ ನೀನ್ ಸ್ಕೂಲ್ಗೆ ಎಲ್ಲ ಹೋಗಲ್ಲ, ನೀನು ಬರೀ ಇದನ್ನೇ ನೀನು ಪರ್ಸ್ಯೂ ಮಾಡ್ತಾ ಇರ್ತೀಯ ಅಂದ್ರು. ಸರಿ, ಓಕೆ ಸರ್, ಓಕೆ ಅಂದೆ. ಬಟ್ ಟ್ವಿಸ್ಟ್ ಏನು ಅಂದ್ರೆ, ನೀನ್ ಬರೀ ಇಂಗ್ಲೀಷಲ್ಲಿ ಮಾತಾಡ್ತಾ ಇರ್ತೀಯ ಅಂದ್ರು. ಸೊ ಅಲ್ಲಿ ನಂಗೆ ಫುಲ್ ಕಾಮಿಕ್ ಆಗಿ ಅನ್ಸ್ತು. ಅಂದ್ರೆ ಒಬ್ಬ ಸ್ಕೂಲ್ಗೆ ಹೋಗಲ್ಲ, ಎಲ್ಲ ಇದ್ ಮಾಡಲ್ಲ, ಏನೋ ಓಲ್ಡ್ ಸ್ಕೂಲ್ ಆಗಿ ಇದನ್ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾನೆ, ಬಟ್ ಅವ್ನ್ ಬರೀ ಇಂಗ್ಲೀಷಲ್ಲಿ ಮಾತಾಡ್ತಾ ಇರ್ತಾನೆ ಹೆಂಗೆ ಅಂತ. ಸೊ ಅದೇನ್ ಕಾನ್ಸೆಪ್ಟ್ ಅಂದ್ರೆ, ಆ ಟ್ರೆಂಡ್ಗೆ ಎಲ್ಲ ಅದೇ ರಂಗಾಯಣ ರಘು ಸರ್ ಹೇಳ್ತಾರೆ ಅದ್ರಲ್ಲಿ, ಏ ಈಗಿನ ಕಾಲದಲ್ಲಿ ಇದೆಲ್ಲ ವರ್ಕ್ ಆಗಲ್ಲಪ್ಪ, ಓದ್ಗಿದೆಲ್ಲ ವರ್ಕ್ ಆಗಲ್ಲ, ಏನಿದ್ರು ಆಸ್ಟ್ರಾಲಜಿ ಮಾತ್ರ ವರ್ಕ್ ಆಗೋದು, ಅದ್ ಹೇಳೋರೆ ಕ್ಲಿಕ್ ಆಗೋದು ಅಂದ್ಬಿಟ್ಟು. ಸೊ ಹಾಗಾಗಿ ಇವನು ಸ್ಕೂಲ್ಗೆ ಹೋಗೋ ಹುಡುಗನ್ನ ಆಸ್ಟ್ರಾಲಜಿ ಕಳ್ಸೋದು ಅದೊಂದು ವೆರಿ ಕ್ಯೂಟ್ ಕಾಮಿಡಿ ವರ್ಕೌಟ್ ಆಯ್ತು ಅದ್ರಲ್ಲಿ. ಯಾಕಂದ್ರೆ ಅವ್ರು ಬರ್ತಾರೆ, ಬಂದ ತಕ್ಷಣ ಚಿಲ್ಟು ಪೂಜಾರ್ರೆ ಇದೇನ್ ಪೊಲೀಸ್ ಭೀಮಣ್ಣ ಅವ್ರ ಮನೆನ ಅಂದ್ರೆ ನಾನು ಯಪ್ ಅಂತೀನಿ. ಸೊ ಅದು ಒಂಥರ ಅದಕ್ಕೆ ಅಪ್ಪು ಸರ್ ಒಂದು ರಿಯಾಕ್ಷನ್ ಕೊಡೋದಾಗ್ಲಿ, ಅವ್ರು ಅದನ್ನ ಮನೇಲಿ ದೊಡ್ಡವ್ರು ಯಾರಾದ್ರೂ ಇದ್ದಾರ ಅಂದ್ರೆ, ಏ ಸೋನು ಸಮನ ಕಮ್ ಬಾಯ್ ಅಂದ್ಬಿಟ್ಟೆಲ್ಲ ಹೋಗ್ತಾ ಇರ್ತೀನಿ ನಾನು. ಅಂದ್ರೆ ವೆರಿ ಕಾಂಟ್ರಾಸ್ಟ್ ಬೇಸಿಕ್ಲಿ, ನನ್ನ ಕ್ಯಾರೆಕ್ಟರ್ಗೂ ನನ್ನ ಮಾತುಗಳಿಗೂ ನಾನು ಆಡೋ ಸ್ಟೈಲ್ಗೂ ವೆರಿ ಕಾಂಟ್ರಾಸ್ಟ್. ಅದನ್ನ ಸೂರಿ ಸರ್ ಅಷ್ಟೇ ಎಷ್ಟು ನೀಟಾಗಿ ಕಾಮಾಗಿ ಹೇಳ್ಕೊಟ್ರು ಅಂದ್ರೆ, ನೋಡ್ಬಿಟ್ಟ ಹಿಂಗ್ ಬರ್ತೀಯಾ, ಹಿಂಗ್ ಬರ್ತೀಯಾ, ಇಲ್ಲಿ ಡೈಲಾಗ್ ಹೇಳ್ತೀಯಾ, ಇದು ಈ ತರ ಹೇಳು ಡೈಲಾಗು ಅಂತ ಎಲ್ಲ ನೀಟಾಗಿ ತೋರಿಸ್ಬಿಟ್ಟು ಒಂದು 2-3 ಟೇಕ್ ಅಷ್ಟೇ ಅದು ತಗೊಂಡಿದ್ದು. ಸೊ ಅದಾದ್ಮೇಲೆ ನಾನು ಇನ್ನೊಂದು ಸೀನಿಗೆ ಬರ್ತೀನಿ ವೇರ್ ಒಂದಷ್ಟು ಇನ್ಸಿಡೆಂಟ್ಸ್ ಆದ್ಮೇಲೆ ಸಿನಿಮಾಲಿ ನಾನು ವಾಪಸ್ ಬಂದ್ಬಿಟ್ಟು ರಂಗಾಯಣ ರಘು ಸರ್ನ ಕೇಳ್ತೀನಿ that ಸರಿಯಪ್ಪ ನಾನು ಹೋಮಕ್ಕೆ ಹೋಗಿ ಬರ್ತೀನಿ ಅಂತ ಅದೊಂದು ಡೈಲಾಗ್ ಹೇಳ್ತೀನಿ. ಅವಾಗ ಅವ್ರು ಏ ಹೋಮ ನಾಮ ಏನು ಬೇಡ, ನೀನ್ ಸುಮ್ಮನೆ ಹೋಗ್ಬಿಟ್ಟು ಓದ್ಕೋ ಇವಾಗ ಅಂದ್ಬಿಟ್ಟು ಮತ್ತೆ ಸ್ಕೂಲಿಗೆ ಕಳಿಸ್ತಾರೆ. ಸೊ ಆ ಕಾಮಿಡಿನೂ ಅದೊಂದು ರಿಯಲೈಸೇಷನ್ ಪಾಯಿಂಟ್ ತರ್ತಾರಲ್ಲ, that is very nicely done in the cinema. So ಹಾಗಾಗಿ ಒಂಥರ ಚಿಕ್ಕ ರೋಲ್ ಆದ್ರೇನು ಅದೆಷ್ಟು ಇಂಪ್ಯಾಕ್ಟ್ ಬಿತ್ತು ಅಂದ್ರೆ, ಜನ ನನ್ನ ಇವತ್ತಿಗೂ ನಾನು ಸಾಕಷ್ಟು ಸಿನಿಮಾಗಳಲ್ಲಿ ಹಾಡಿದ್ರು ಅಥವಾ ಬೇರೆ ಬೇರೆ ಟಿವಿ ಚಾನೆಲ್ಗಳಲ್ಲಿ ಬಂದ್ರೂ ಅವ್ರಿನ್ನ ಬಂದ್ಬಿಟ್ಟು ನನ್ನ ಅದ್ರಲ್ಲೇ ಗುರುತಿಸೋದು, ನೀವು ಜಾಕಿ ಸಿನಿಮಾಲ್ಲಿ ಆಕ್ಟ್ ಮಾಡಿದ್ರಲ್ವಾ ಅಂದ್ಬಿಟ್ಟು. ಸೊ ಅದ್ ಯಾಕೆ ಅಷ್ಟು ಇಂಪ್ಯಾಕ್ಟ್ ಬಿತ್ತು ಅಂದ್ರೆ, it is just because of those dialogues where ಈ ಇಂಗ್ಲಿಷ್ ಮಾತಾಡಿ ಅಪ್ಪು ಸರ್ ಆ ಮನೇಲಿ ಒಂದಷ್ಟು ಸಾಮಾನುಗಳನ್ನ ಕೊಟ್ಬಿಟ್ಟು ಮತ್ತೆ ಅವರು ವಾಪಸ್ ಪೊಲೀಸ್ ಹತ್ರ ಹೋದಾಗ ಅವರು ರಂಗಾಯಣ ರಘು ಸರ್ನ ಕೇಳ್ತಾರೆ, ಏನ್ ಸರ್ ನಿಮ್ ಮಗ ಇಡ್ಲಿ ತಿನ್ಕೊಂಡು ಚಟ್ನಿ ಮೆತ್ಕೊಂಡ್ಬಿಟ್ಟಿದ್ನ ಅಂದ್ಬಿಟ್ಟು. ಸೊ ಆ dialogue it became very viral, very famous ಆ ಟೈಮಲ್ಲಿ. That ಎಲ್ರ ಬಾಯಲ್ಲೂ ಆ ಡೈಲಾಗ್ ಇತ್ತು, ಇವತ್ತಿಗೂ ಇದೆ.
ಇದೆ.
ಇವತ್ತಿಗೂ ನಾನು ಎಷ್ಟೊಂದು ಹಾ, ಸೀರಿಯಸ್ಲಿ.
ಮರೆಯೋಕ್ಕಾಗಲ್ಲ ಆ ಸೀನ್.
ಸೊ ಇವತ್ತಿಗೂ ನಾನು ಈ ಇನ್ಸ್ಟಾಗ್ರಾಮು, ಟ್ವಿಟರು ಇದ್ರಲ್ಲೆಲ್ಲ ನೋಡಿದ್ರೆ ಎಲ್ಲರ ಕಾಮೆಂಟ್ಸು ಅದೇ ಇರತ್ತೆ, "Hey, you are the chutney boy" ಅಂತ ಒಬ್ರು, ಆಯ್ತಾ, "ಬಾಸ್, ಇಡ್ಲಿ ತಿಂದು ಇನ್ನ ಚಟ್ನಿ ಮೆತ್ಕೋತಾ ಇದೀರಾ" ಅಂತ ಇನ್ನಷ್ಟು ಜನ. ಸೊ ಜಾಸ್ತಿ ಅಂದ್ರೆ ಜನ ಸಿಕ್ಕಾಪಟ್ಟೆ ಕನೆಕ್ಟ್ ಆಗ್ಬಿಟ್ಟಿದ್ದಾರೆ ಆ ಒಂದು ಸಿನಿಮಾಗಾಗ್ಲಿ, ಆ ಒಂದು ಸನ್ನಿವೇಶಕ್ಕಾಗ್ಲಿ. So I really feel blessed.
ಮತ್ತೆ ಸರ್, ಆ ಟೈಮಲ್ಲಿ ಸಿನಿಮಾ ರಿಲೀಸ್ ಆದ್ಮೇಲೆ ನೀವು ನೋಡ್ಲಿಕ್ಕೆ ಹೋಗಿದ್ರಾ? ಹೇಗಿತ್ತು ಕ್ರೇಜ್, ಆಡಿಯನ್ಸ್?
ನಂಗೆ ಇನ್ನ ನೆನಪಿದೆ, ಅವಾಗ ನಾನು ನವರಂಗಿಗೆ ಹೋಗಿದ್ದೆ, ನವರಂಗ್ ಥಿಯೇಟರ್ಗೆ. ಸಿನಿಮಾ ರಿಲೀಸ್ ಆಗಿದ್ದ ದಿವ್ಸನೇ, I think evening ಶೋಗೋ ಏನೋ ಹೋಗಿದ್ದೆ.
ಓಕೆ.
ಓ, ಸಿಕ್ಕಾಪಟ್ಟೆ ನಮಗ್ ಟಿಕೆಟೇ ಸಿಗ್ಲಿಲ್ಲ ಅವಾಗ. ಮೋಸ್ಟ್ಲಿ ಬ್ಲ್ಯಾಕ್ ಅಲ್ಲಿ ಹೋಗಿದ್ದೆ ಅನ್ಸುತ್ತೆ, ಬ್ಲ್ಯಾಕ್ ಅಲ್ಲಿ ಟಿಕೆಟ್ ತಗೊಂಡು.
ಹಾಂ.
So I mean, of course Appu sir ಅಂದ್ರೆ ಅಷ್ಟು ಮಿನಿಮಮ್ ಕ್ರೇಜ್ ಇದ್ದೇ ಇರುತ್ತೆ.
ನಿಜ ನಿಜ.
ಸೊ ಹಾಗಾಗಿ ಏನಾಯ್ತು ಅಂದ್ರೆ, ಆ ಸಿನಿಮಾ ಮುಗಿಸ್ಕೊಂಡು ಈಚೆ ಬಂದ ತಕ್ಷಣ, ಅಲ್ಲಿ ಪಾರ್ಕಿಂಗ್ ಬಂದ ತಕ್ಷಣ ಎಲ್ಲರೂ ಫುಲ್ ಏನು, ಅವಾಗೆಲ್ಲ ಮೊಬೈಲ್ಸ್ ಜಾಸ್ತಿ ಇರ್ಲಿಲ್ಲ ಅನ್ಸತ್ತೆ ನನ್ನ ಹತ್ರ, ನಂಗೆ ಅನ್ಸೋ ಪ್ರಕಾರ. ಅಂದ್ರೆ ಇದ್ರೂನು I think we didn't have a lot of ಈ ಕ್ಯಾಮ್ರಾ ಇರೋ ಮೊಬೈಲ್ ಫೋನ್ಸ್ ಎಲ್ಲರ ಹತ್ರನೂ ಇರ್ಲಿಲ್ಲ. ಸೊ ಅವಾಗೆಲ್ಲ ಸಿಕ್ಕಾಪಟ್ಟೆ ಅಪ್ರಿಶಿಯೇಟ್ ಮಾಡಿದ್ರು ನನ್ನ, "ಏ, ನಿನ್ ಸಿನಿಮಾ, ಈ ಸಿನಿಮಾಲೇ ಆಕ್ಟ್ ಮಾಡಿರೋದಲ್ವಾ" ಅಂತ. ಎಷ್ಟೊಂದ್ ಜನಕ್ಕೆ ಅದ್ ನಂಬಕ್ಕಾಗಲ್ವಲ್ಲ.
ನಿಜ ನಿಜ.
ಅವ್ರೇನ್ ಮಾಡ್ತಾರೆ, "ಏ ನೋಡ್ರಿ, ಅವನ್ ತರನೇ ಇದಾನೆ" ಅಂತ ಎಲ್ಲ ಹೇಳ್ಕೊಂಡು. ಅದೊಂದಷ್ಟು ಕೇಳಕ್ಕೂ ಮಜಾ ಇರತ್ತೆ, ನೋಡಕ್ಕೂ ಮಜಾ ಇರತ್ತೆ. ಆಮೇಲೆ I mean ಆ ಪ್ರೀತಿ ಅಭಿಮಾನ ನಾವು ನಮ್ಗವ್ರು ತೋರಿಸ್ತಾರೆ, ನಮ್ಗವ್ರು ಕೊಡ್ತಾರೆ ಅಂದ್ರೆ ಇದ್ ಯಾವ್ದೋ ಜನ್ಮದ ಪುಣ್ಯ. ಯಾಕಂದ್ರೆ ಸಿ, because ಎಲ್ಲರೂ ಎಲ್ಲರ ಲೈಫಲ್ಲೂ ಬ್ಯುಸಿ ಇರ್ತಾರೆ.
ಓಕೆ.
ಅದನ್ನ ಬಿಟ್ಟು ಅವರು ಯಾರನ್ನೋ ಒಬ್ಬರನ್ನ ಗುರುತಿಸ್ಬಿಟ್ಟು ಅವ್ರ ಜೊತೆ ಒಂದು ಫೋಟೋ ತೆಗ್ಸ್ಕೋತಾರೋ, ಅಥವಾ ಅವ್ರನ್ನ ಒಂದ್ ನಾಲ್ಕು ಮಾತು ಪ್ರೀತಿಯಿಂದ ಮಾತಾಡಿಸ್ತಾರೋ, ಅಥವಾ ನೀವು ಮಾಡಿದ ಕೆಲಸ ನನ್ಗೆ ಇಷ್ಟ ಆಯ್ತು ಅಂತ ಬಂದು ಅಪ್ರಿಷಿಯೇಟ್ ಮಾಡೋದು, it takes great heart for them to do it also.
Okay.
And ಅವ್ರಿಗೇನ್ ಬೇಕಾಗಿಲ್ವಲ್ಲ ಸರ್, ಇವಾಗ ಜನಕ್ಕೆ ಪ್ರೀತಿ ತೋರ್ಸೋದು ಬೇಕಾಗಿಲ್ಲ. ಯಾಕಂದ್ರೆ ಅವ್ರಿಗೆ ಸಾಕಷ್ಟು ಜನ ಇರ್ತಾರೆ ಏನೋ ಪ್ರಯಾರಿಟಿ ಲಿಸ್ಟ್ ಅಲ್ಲಿ.
ನಿಜ ನಿಜ.
ಅದು ಬಿಟ್ಟು ಅವ್ರುಗಳಿಗೂ ಒಂದಷ್ಟು ಕೆಲಸಗಳಿರುತ್ತೆ. ನನಗೆ ಇದುವರೆಗೂ ಯಾರು ಇನ್ಸ್ಟಾಲ್ ಮೆಸೇಜ್ ಮಾಡ್ಲಿ ಅಥವಾ ಟ್ವಿಟರ್ ಅಲ್ಲಿ ಮೆಸೇಜ್ ಮಾಡ್ಲಿ, ಏನೇ ಮಾಡಿದ್ರು ನಾನು ರಿಪ್ಲೈ ಮಾಡ್ತೀನಿ.
ಓಕೆ.
ಆದಷ್ಟು I try myself to reply to people, because ಅವ್ರು ಅಪ್ರಿಶಿಯೇಟ್, ಅವ್ರಿಗೋಸ್ಕರನೇ ನಾವು ಇದು ಮಾಡ್ತಾ ಇರೋದು.
ನಿಜ.
ನಾವು ಎಂಟರ್ಟೈನ್ ಮಾಡ್ತಾ ಇರೋದೇ ಜನ ನೋಡ್ಲಿ, ಜನ ಮೆಚ್ಕೊಳ್ಳಿ ಅಂತ. ಸೊ ಅವ್ರ ಮೆಚ್ಚುಗೆ ಕೊಟ್ಟಾಗ it is definitely our responsibility to take it, receive it and give much love for them and pray for it that this continues ಅಂತ. And of course, again, negative ಆಗಿ ಬಂದ್ರೂ ತಗೋತೀವಿ ನಾವು, ಏನು ಮಾಡೋಕ್ಕಾಗಲ್ಲ. ಇವಾಗ ಸಾಕಷ್ಟು ಜನಕ್ಕೆ ಇಷ್ಟ ಆಗ್ಲಿಲ್ಲ ಅಂದ್ರೆ ನಾವು we can't help it, will improve it ಅನ್ನೋ ತರಾನು ತಗೋತೀವಿ.
ನಿಜ.
ಬಟ್ ಸಾಕಷ್ಟು ಜನ ಇದುವರೆಗೂ ತುಂಬಾ ಪ್ರೀತಿ ಕೊಟ್ಟಿದ್ದಾರೆ, ಎಸ್ಪೆಷಲಿ ಈ ಸಿನಿಮಾದಿಂದ. ಸೊ ಹಾಗಾಗಿ ಅವ್ರಿಗೆಲ್ಲ ಚಿರಋಣಿ. Thank you so much.
ಓಕೆ ಸರ್, ಮತ್ತೆ ಅದೇ ನಾಳೆ ರಿಲೀಸ್ ಆಗ್ತಾ ಇದೆ. ಅಪ್ಪು ಸರ್ ಇಲ್ಲ, ಏನೋ ಮಿಸ್ ಮಾಡ್ಕೊಂತೀರಾ ಅವ್ರ ಬಗ್ಗೆ ಹೇಳೋದಾದ್ರೆ?
Definitely, definitely, definitely. Appu sir ಅವ್ರಿಲ್ಲ ಅನ್ನೋ ಮಾತೇ ನಮ್ಗೆ ಇನ್ನ ಮೈಂಡಿಗೆ ಹೋಗಿಲ್ಲ. ಯಾಕಂದ್ರೆ ಅವ್ರು ನಮ್ಮ ಜೊತೆಗೆ ಇದ್ದಾರೆ ಅನ್ನೋದೇ ನಮ್ಗೆ ಇನ್ನ ಫೀಲಿಂಗು. Because Appu sir ಅನ್ನೋದು it is just not a person, it is an emotion. Appu sir ಎಲ್ಲಾ ಕೆಲಸಗಳಲ್ಲೂ ಇರ್ತಾರೆ. ಅವರ ನಗು ನಮ್ಮ ಜೊತೆಗೆ ಇದ್ದೇ ಇರುತ್ತೆ. ನಮ್ಮ ಮುಖಗಳಲ್ಲಿ ಯಾವಾಗಿನವರೆಗೂ ನಗು ಇರುತ್ತೋ ಅಲ್ಲಿವರೆಗೂ ಅಪ್ಪು ಸರ್ ನಮ್ಮ ಜೊತೆ ಇದ್ದೇ ಇರ್ತಾರೆ. ಆ್ಯಂಡ್ ಎಸ್, ಅವರು ಫಿಸಿಕಲ್ ಆಗಿ ನಮ್ಮ ಜೊತೆ ಇಲ್ಲ ಇವತ್ತು. ತುಂಬಾ ಮಿಸ್ ಮಾಡ್ಕೊಂಡೇ ಮಾಡ್ಕೋತೀವಿ. ಯಾಕಂದ್ರೆ ಅಂಥ great actor, great dancer, great singer, great ಎಲ್ಲದಕ್ಕಿಂತ ಮೀರಿ ಗ್ರೇಟ್ ಹ್ಯೂಮನ್ ಬೀಯಿಂಗ್ ನಮಗೆ ಸಿಗೋದು ಸಿಕ್ಕಾಪಟ್ಟೆ ಕಷ್ಟ. ಅಂಥದ್ರಲ್ಲಿ ಅವ್ರನ್ನ ಮೀಟ್ ಮಾಡಿ, ಅವ್ರ ಜೊತೆ ಒಂದಷ್ಟು ಮಾತಾಡಿ, ಅವರೊಟ್ಟಿಗೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ, ಅವರ ಪ್ರೊಡಕ್ಷನ್ನಲ್ಲಿ ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿರೋದು, ಅದಕ್ಕಿಂತ ಏನು ಬೇಕು ಈ ಜೀವನಕ್ಕೆ? So I am really blessed ಆ ರೀತಿಯಲ್ಲಿ. ಆ್ಯಂಡ್ ಎಸ್, ನಾಳೆ ಮತ್ತೊಮ್ಮೆ ಅಪ್ಪು ಸರ್ನ ದೊಡ್ಡ ಸ್ಕ್ರೀನಲ್ಲಿ ಒಂದು ಹಬ್ಬದ ಥರ ನಾವು ವಿಜೃಂಭಣೆಯಿಂದ ಸೆಲೆಬ್ರೇಟ್ ಮಾಡೋಣ. ಎಲ್ಲರೂ ಕಾತರದಿಂದ ಕಾಯ್ತಾ ಇದೀವಿ. ನೀವು ಕಾಯ್ತಾ ಇದ್ದೀರಾ, ನಾನು ಕಾಯ್ತಾ ಇದ್ದೀನಿ. ಸೊ ಜೈ ಜಾಕಿ. ನಾಳೆ ಎಲ್ಲರೂ ಸಿಗೋಣ. Thank.